ಇದ ಈ ಸಂದರ್ಭ ಇವತ್ತು ಶ್ರೀಮಂತ ಪಾಟೀಲ್ ತಾತೇ ಅವರ ಒಂದು ಹುಟ್ಟು ಕಾರ್ಯ ಕಾರ್ಯನಿಮಿತವಾಗಿ ಎಪ್ಪತ್ತ ಹುಟ್ಟ ಎಪ್ಪತ್ತೊಂದು ಒಂದನೇ ಹುಟ್ಟುಹಬ್ಬದ ಶುಭಾಶಯ ಕೋರಿ ಅವರ ಆರೋಗ್ಯ ಮತ್ತು ಇನ್ನೂ ಹೆಚ್ಚಿಗೆ ರಾಜಕೀಯವಾಗಿ ಅವ್ರಿಗೆ ಇನ್ನೂ ಹೆಚ್ಚಿಗೆ ಸ್ಥಾನಮಾನ ಸಿಗಲತ್ತೆ ಅವ್ರನ್ನ ದೇವರಲ್ಲಿ ಪ್ರಾರ್ಥಿಸಿ ಇವತ್ತಿಗೆ ಅವ್ರು ಇನ್ನೂ ಒಳ್ಳೆಯದಾಗಿದೆ ಆ ಸಂದರ್ಭಕ್ಕೆ ಬಂದವಾಗಿ ಬಂದಿದ್ದೇವೆ ಈಗ ನಮ್ಮ ಹಿತೈಷಿಗಳು ಹತ್ತಿನಿಯಲ್ಲಿ ನಾನು ಮಾತಾಡೋಕ್ಕೆ ನಿರ್ಬಂಧ ಮಾಡಿದ್ದಾರೆ ನನಗೆ ನೀವು ಮಾತಾಡೋ ಕೊಡು ನಾವು ಮಾತಾಡೋದು ನಿಮ್ಮ ಪರವಾಗಿ ಅಂತಾರೆ ಅದಕ್ಕೆ ನಾವು ಮಾತಾಡೋ ಮಾತಾಡೋಂಗಿಲ್ಲ ಆದರೆ ಸುಮ್ ಒಂದು ಯಾಕಪ್ಪ ಒಂದು ಪದೇ ಪದಿನ ಯಾಕಂದರೆ ಇಲ್ಲಿ ಹತ್ತಿನಲ್ಲಿ ಮಾತಾಡ್ರೆ ಹೊರಗಣ್ಣ ಹೊರಗಿನ ಅನ್ನೋಕೆ ಹೊರಗಿನ ಅವಕ್ಕೆ ಮಾತಾಡೋದು ಬಿಟ್ಟಿದೆ ನಾಕಿನ ಬರೇ ಹೊರಗಿನ ಅಂತ ಹೊರಗಿನ ಅನ್ನೋದಿಂದ ಅದಕ್ಕೆ ನಾವು ಮಾತಾಡೋಬಿಟ್ಟಿದ್ದೇವೆ ನೋಡಿ ಹಿಪ್ರಿಗೆ ಒಂದು ಸ್ಥಳೀಯ ಶಾಸಕ ಬೇಜವಾಬ್ದು ಸ್ಟೇಟ್ಮೆಂಟ್ ರೈತರಿಗೆ ಭಾಳ ಅನಾಹುತ ಆಗಿದೆ ಅದು ಯಾ ಇರ್ಬೋದು ಅವ್ರು ಹೇಳಿದು ಅವರು ಬುದ್ಧಿವಂತರು ಸೀನಿಯರ್ ಶಾಸಕರ ಅವ್ರು ಹೇಳಿದ್ರು ಎಲ್ಲ ಅರ್ತಿರ್ಬೋದು ರೈತ ಅವತ್ತಿನ ಸಂದರ್ಭ ಅನುಗುಣ ಅನುಗುಣವಾಗಿ ಅಲ್ಲಿ ರೈತರಿಗೆ ಏನು ಹೇಳಬೇಕಾಯ್ತು ಆಯಿತು ನಾವು ಅತಿ ಶೀಘ್ರದ ನೀರು ಪೋಳಾಗತ್ತೈತೆ ಅಂತ ಸರಿಪಡಿಸಿ ನಾವು ಟೆಂಪು ರಿಪೇರಿ ಮಾಡಿ ಮುಂದಿನ ದಿನದಲ್ಲಿ ಎಟ್ಟೇ ಖರ್ಚಾಗಲಿ ಮಾಡ್ತಾ ಅನ್ಬೇಕಾಯ್ತು ಏ ಮುನ್ನೂರು ಕೋಟಿ ಖರ್ಚು ಆಗಬೇಕು ಅದು ಕೋಟಿ ಹಾರಿಕೆಯಿಂದ ಮಾತಾಡಿ ಮತ್ತು ರೈತರಿಗೆ ಆತಂಕ ಒಡ್ಡಿ ಬಂದದಕ್ಕೆ ಭಾಳ ಖೇದದೆ ಅದೇ ಶ್ರೀಮಂತ ಪಾಡಲು ಹೋಗಿ ಎಷ್ಟು ಚೆನ್ನಾಗಿ ಅವ್ರ ಉತ್ತರ ಹೇಳಿ ಬಂದ್ರು ಅದಕ್ಕೆ ಅವರು ಅದನ್ನು ರಿಪೀಟ್ ಮಾಡಿದ್ರೆ ಶ್ರೀಮಂತಪೇಟವ್ರು ಹೋಗಿ ಅವ್ರು ಏನಿದೆ ಟೆಕ್ನಿಕಲ್ ಹೇಳಿ ಬಂದಾರೆ ಅದನ್ನು ಪೋಲ್ ಆಗಬೇಕು ಮಣ್ಣು ಅಸೆಂಬ್ಲಿ ಸಹಿತ ತೇದಾಸ ಸಿದ್ದು ಸೌದಿ ಇರ್ಬೋದು ಈ ಭಾಗ ಈ ಭಾಗದ ಎಲ್ಲ ಶಾಸಕರು ಭಾಳಷ್ಟು ಮಾತ್ರ ಅದ್ರ ಬಾ ಅವಾಗ ಸೌದಿಯವರು ಕಾರಣಕ್ಕ ಇದರಲ್ಲಿ ಗೊತ್ತಿಲ್ಲ ನನಗೆ ಆಮೇಲೆ ಟಿ ವಿ ನೋಡಿದೆ ಆಮೇಲೆ ಡಿ ಕೆ ಶಿವಕುಮಾರ್ ಇರಲಿಲ್ಲ ಹೀಗಾಗಿ ನೀರಾವರಿ ಬಗ್ಗೆ ಅದು ಆದಷ್ಟು ಶೀಘ್ರದಲ್ಲಿ ಇದರಲ್ಲಿ ರಾಜಕೀಯ ಬರ್ಸೋದು ಬೇಡ ಅದು ಶೀಘ್ರ ಅಲ್ಲಿ ಆಗಿ ರೈತರಿಗೆ ನೀರು ಮತ್ತೆ ಯಾಕಂದರೆ ಬೇಸಿಗೆಯಲ್ಲಿ ನೀರು ಕಡಿಮೆ ಮಾಡ್ಬೋದು ಅದಷ್ಟು ಬೇಗ ಮತ್ತು ನೀರು ಸಂಗ್ರಹ ಆಗುವಂಗೆ ವ್ಯವಸ್ಥೆ ಸರ್ಕಾರ ಮಾಡೋದಕ್ಕೆ ಮಾಡಬೇಕಂತ ಆಗ್ರಹ ಮಾಡ್ತೀನಿ ಮಹಾರಾಷ್ಟ್ರ ಈಗಾಗಲೇ ಮೊನ್ನೆ ಒಂದು ಹಂತವಾಗಿ ಮಾತಾಡಿದ್ದೀವಿ ಆ ಸರ್ಕಾರದಿಂದ ಅವರೆಲ್ಲ ಕೊಡಲಿ ಅವರು ನೀವು ಪಕ್ಷ ನೀವು ಹೋಗ್ತಾರೋ ಅಥವಾ ಹಿಂಡು ಹೋಗ್ರು ಯಾರೋ ಯಾರು ಯಾರೇ ಹೋಗ್ಲಿ ನಾನೇ ಹೋಗಲಿ ಯಾರು ಹೋಗಲಿ ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆಯ ನೀರು ತಗೊಂಡು ಮಹಾರಾಷ್ಟ್ರ ಸರಿಗಾಗ ಒಂದು ಹಂಥ ಮಾತಾಡಿದ್ದೇವೆ ಆರ ದುರ್ದೈವ ಸಂಗತಿಯಿಂದ ಅಜಿತ್ ಪವರ್ ಅಚಾನಕ್ ಮರಣ ಹೊಂದಿದ್ರಿಂದ ಒಂದು ಕೆಲವೊಂದು ಒಂದು ವಾರ ಬಿಟ್ಟರೆ ಮತ್ತೊಂದು ಸಲ ದೇವೇಂದ್ರಪುಟ ಭೇಟಿಯಾಗಿ ನಮ್ಮ ಮಾತಾಡೋ ನೀರು ಬಿಡುವ ವ್ಯವಸ್ಥೆನ ನಾವು ನಾವು ಮಾಡ್ತೇವೆ ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಅದೇ ಯಾರೇ ಸ ನೀರಿ ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಮ ಸಹಕಾರ ಅದೇ